ಹೋಬಳಿಗಳಲ್ಲೂ ಕೂಡ ರೆಸಿಡೆನ್ಸಿಯಲ್ ಶಾಲೆಗಳನ್ನು ತೆರೀತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ. ಮತ್ತೆ ಶಕ್ತಿ ಇಲ್ಲದೆ ಇರತಕ್ಕಂಥವ್ರು ಹೋಗಿ ಒಳ್ಳೆ ವಿದ್ಯೆ ಸಿಗ್ಬೇಕಲ್ಲ, ಒಳ್ಳೆ ವಿದ್ಯೆ ಸಿಗ್ಬೇಕಲ್ಲ. ಬರೀ ಶ್ರೀಮಂತರ ಮಕ್ಕಳು ಮಾತ್ರ ಡಾಕ್ಟರ್ಗಳಾದ್ರೆ ಸಾಕ? ಅಲ್ಲ, ಮೇಲ್ಜಾತಿಯವ್ರ ಮಕ್ಕಳು ಮಾತ್ರ ಆದ್ರೆ ಸಾಕ? ಇಂಜಿನಿಯರ್ಗಳಾದ್ರೆ ಸಾಕ? ಬಡವರ ಮಕ್ಕಳು ಕೂಡ, ದಲಿತರ ಮಕ್ಕಳು ಕೂಡ, ಸಮಾಜದಲ್ಲಿರ್ತಕ್ಕಂಥ ಅಸ್ಪೃಶ್ಯರ ಮಕ್ಕಳು ಕೂಡ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, ವಿಜ್ಞಾನಿಗಳಾಗಬೇಕು. ಅವರಾದಾಗ ಮಾತ್ರ ಸಾಧ್ಯ ಆಗ್ತದೆ. ಅಪ್ಪಾಕದ ಆಲ್ಮರದಲ್ಲಿ ನೇತಕ ಇದೆ ಅಂತಕ್ಕಂಥದ್ದು ಮನುವಾದ. ಬದಲಾವಣೆ ಮಾಡ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬದಲಾವಣೆ ಆಗಬೇಕು ಅಂತ ಹೇಳ್ತಕ್ಕಂಥದ್ದೇ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರ್ಯಾರು ಬದಲಾವಣೆ ಬಯಸ್ತೀರಿ ಅವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಡೆದ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಅದು ಮಾಡಿದ್ರೇನೆ ನಾವು ಸಂವಿಧಾನದ ಧ್ಯೇಯೋದ್ದೇಶಗಳನ್ನು ಈಡೇರಿಸಲಿಕ್ಕೆ ಸಾಧ್ಯ. ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ನಿಮಗೆಲ್ಲ ಗೊತ್ತಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳ ಜನ ತಿಳ್ಕೊಂಡಿದ್ದೀರಿ ಇಲ್ಲಿ ಇದ್ದಿರ್ತಕ್ಕಂಥವ್ರು. ಆಮೇಲೆ ಈ ಇವತ್ತು ರಾತ್ರಿ 12 ಗಂಟೆಯಿಂದ 33 ಜಿಲ್ಲೆಗಳಲ್ಲಿ DCRE ಕೇಂದ್ರಗಳಲ್ಲಿ ಪೊಲೀಸ್ ಸ್ಟೇಷನ್ಗಳು ಪ್ರಾರಂಭ ಆಗಿದ್ದಾವೆ. ಏನಪ್ಪಾ ಚಕ್ರವರ್ತಿ? ಇವತ್ತೇ ಅಲ್ಲ, ಇವತ್ತೇ. ಯಾಕೆ ಮಾಡಿದೆ ಅಂತಂದ್ರೆ 33 ಪೊಲೀಸ್ ಸ್ಟೇಷನ್ಗಳು ಯಾಕೆ ಮಾಡಿದೆ ಅಂತಂದ್ರೆ, ನಾನು ಒಂದು ಸಾರಿ ರಿವ್ಯೂ ಮಾಡಿದೆ DCREನ. ಅಲ್ಲಿ ಶಿಕ್ಷೆಯ ಪ್ರಮಾಣ ಕಡಿಮೆ ಇತ್ತು. ಶಿಕ್ಷೆಯ ಪ್ರಮಾಣ 3.71 ಏನೋ ಇತ್ತು, 71, 3.71. ನೂರಕ್ಕೆ 3.71 ಜನ ಶಿಕ್ಷೆ ಆದರೆ ಇನ್ನು ಎಷ್ಟು? 96.2 89 7 29 ಅಷ್ಟು ಜನ ಶಿಕ್ಷೆಯಿಂದ ಬಚಾವಾಗ್ತಾರೆ. ಅದಕ್ಕೋಸ್ಕರ ಒಂದು ವಿಶೇಷವಾದಂಥ ಪೊಲೀಸ್ ಸ್ಟೇಷನ್ ಇರಬೇಕು. ಈ DCRE ಕೇಸ್ಗಳನ್ನೇ ಟ್ರಯಲ್ ಮಾಡಬೇಕು ಅಂತೇಳಿ ಇದಕ್ಕೋಸ್ಕರ ಮಾಡಿರ್ತಕ್ಕಂಥ ಪೊಲೀಸ್ ಆಫೀಸರ್ ಎಲ್ಲ ಕೂತಿದ್ದಾರೆ ಅಲ್ವೇನ್ರಿ? ಕಡಿಮೆ ಅಲ್ವಾ? 3.71 ಅಂತಂದ್ರೆ ಕಡಿಮೆ ಅಲ್ವಾ ಶಿಕ್ಷೆ ಆಗಿರೋದು? ಮತ್ತೆ ಭಯ ಎಲ್ಲಿ ಬರ್ತದೆ?
ಯಾರಿಗೆ ಭಯ ಬರ್ತದೆ? ದೌರ್ಜನ್ಯಗಳು ನಡೆಸ್ತಾ ಇರ್ತಾರೆ ದಲಿತರ ಮೇಲೆ. ಅದಕ್ಕೋಸ್ಕರ ಇದನ್ನ ಕಡಿಮೆ ಮಾಡಲಿಕ್ಕೋಸ್ಕರವಾಗಿ ಮಾಡಿರ್ತಕ್ಕಂಥದ್ದು. ಅದರಿಂದ ಇವನು ಇನ್ನೂ ಏನೇನು ಸುಧಾರಣೆಗಳು ತರಲಿಕ್ಕೆ ಸಾಧ್ಯ ಆಗ್ತದೆ, ಆ ಸುಧಾರಣೆಗಳನ್ನು ನೀವು ಸಲಹೆ ಕೊಟ್ಟರೆ ದಲಿತ ಸಂಘಟನೆಗಳು ಮತ್ತು ಇತರ ಮೇಧಾ ವಿದ್ಯಾವಂತರು ಸಲಹೆ ಕೊಟ್ಟರೆ ಆ ಸಲಹೆಗಳನ್ನು ಮಾಡಲಿಕ್ಕೆ ಬಯಸ್ತೇನೆ. ಈಗ ಬಿಜೆಪಿಯವರು ಬಹಳ ವರ್ಷ ಇದ್ದರು. PTCL ತಿದ್ದುಪಡಿ ಕಾಯ್ದೆ ಯಾಕೆ PTCLಗೆ ತಿದ್ದುಪಡಿ ಕಾಯ್ದೆ ತರಲಿಲ್ಲ? ಬಹಳ ಮಾತಾಡ್ತಾರಲ್ಲ, ಯಾಕೆ ಮಾಡಲಿಲ್ಲ? 7D ರದ್ದು ಯಾಕೆ ಮಾಡಲಿಲ್ಲ? ಬಹಳ ಮಾತಾಡ್ತಾರಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಿ, ಬಿಜೆಪಿಯವ್ರಿಗೆ ಏನಾದರೂ ನೈತಿಕತೆ ಇದ್ರೆ, ಮಾನ ಮರ್ಯಾದೆ ಇದ್ರೆ ಅವರ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ SCP TSP ಕಾಯ್ದೆಯನ್ನ ಇಡೀ ದೇಶದಲ್ಲಿ ಜಾರಿ ಮಾಡ್ತಕ್ಕಂಥ, ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಜಾರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತೀನಿ ಬಿಜೆಪಿಗೆ. ಅವರು ಮಾಡಲಿಲ್ಲ ಅಂತಂದ್ರೆ ಅವರು ಡೋಂಗಿತನವನ್ನು ಪ್ರದರ್ಶನ ಮಾಡ್ತಾರೆ, ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತೇಳಿ ಇಡೀ ರಾಜ್ಯದ ಜನ, ಶೋಷಿತ ಜನ ತಿಳ್ಕೋಬೇಕು ಅಂತೇಳಿ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ನಾನಿವತ್ತು ಘೋಷಣೆ ಮಾಡ್ತೇನೆ, ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿ ಕಾನ್ಸ್ಟಿಟ್ಯೂಷನ್ ಚೇರನ್ನು ಸ್ಥಾಪನೆ ಮಾಡ್ತೀವಿ. ಬೆಂಗಳೂರಿನಲ್ಲಿ ಆಂಧ್ರ ಮಾದರಿನಲ್ಲಿ ಅಂಬೇಡ್ಕರ್ ಮ್ಯೂಸಿಯಂ ಅನ್ನ ಮಾಡ್ತೇವೆ. ಅಲ್ಲಿ ಒಂದು ದೊಡ್ಡ, ಇಡೀ ದೇಶದಲ್ಲೇ ಇದ್ದೇ ಇರತಕ್ಕಂಥ ದೊಡ್ಡ ಪ್ರತಿಮೆಯನ್ನು ಕೂಡ, ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಮಾಡ್ತೀವಿ. ನಾವು ಎಷ್ಟು ಮಾಡಿದ್ರು ಕೂಡ ಅಂಬೇಡ್ಕರ್ಗೆ ಕಡಿಮೆನೆ, ಎಷ್ಟು ಮಾಡಿದ್ರು ಕೂಡ ಕಡಿಮೆನೆ. ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ಕೃತಜ್ಞತೆಯನ್ನ, ಗೌರವವನ್ನು ಸಲ್ಲಿಸೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇವತ್ತು ತಾನೇ ಎಂಥದ್ದು ಸೌಧ, ಸ್ಫೂರ್ತಿ ಸೌಧ ಅಡಿಗಲ್ಲು ಹಾಕಿದ್ದೀವಿ ಇವತ್ತು. ನಾನು 18-19ನೇ ಬಜೆಟ್ ಆಯವ್ಯಯದಲ್ಲೇ ಘೋಷಣೆ ಮಾಡಿದ್ದೆ, ಆಗ್ಲೇ ಘೋಷಣೆ ಮಾಡಿದ್ದೆ, 18-19ರ ಘೋಷಣೆ ಮಾಡಿದ್ದೆ. ಈ ವರ್ಷ ಅದಕ್ಕೆ ಅಡಿಗಲ್ಲು ಹಾಕ್ತೀವಿ. ಸುಮಾರು 87 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಅಂಬೇಡ್ಕರ್ ಸ್ಫೂರ್ತಿ ಸೌಧ ಅದನ್ನು ರಚನೆ ಮಾಡ್ತೀವಿ. ಅದನ್ನು ಇವತ್ತು ಅಡಿಗಲ್ಲು ಹಾಕಿದ್ದೀವಿ. ಅದನ್ನು ಕೂಡ ಕಟ್ಟತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಮೆಲ್ಲರಿಗೂ ಶುಭ ಕೋರಿ, ಆಮೇಲೆ ಎಲ್ಲ ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಹೇಳಿ, ಅವ್ರಿಗೆಲ್ಲರೂ ಆಯಸ್ಸು ಆರೋಗ್ಯಗಳು ಇನ್ನಷ್ಟು ದೊರಕಲಿ ಅಂತೇಳಿ ಹೇಳ್ತಾ, ಅವರು ಇನ್ನಷ್ಟು ಅಂಬೇಡ್ಕರ್ ಅವರ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಬಾಪು, ಜೈ ಭೀಮ್, ಜೈ ಕಾನ್ಸ್ಟಿಟ್ಯೂಷನ್, ಸಂವಿಧಾನ.
ಧನ್ಯವಾದಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ. ಜನಪರ ಕಾರ್ಯಕ್ರಮಗಳ ಜನಪ್ರಿಯ ಮುಖ್ಯಮಂತ್ರಿ ಶ್ರೀಯುತ ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ನಿಮ್ಮ ಭೀಮ ಚಪ್ಪಾಳೆ ಬರಲಿ.
ಡಾಕ್ಟರ್ BR Ambedkar ಪ್ರಶಸ್ತಿ ಪ್ರದಾನಕ್ಕೆ ಆಗಮಿಸಿರುವಂತಹ ಎಲ್ಲ.